ಬರ್ತಾವ ಚರ್ಚೆ ನಡೆದಿದೆ ಸರ್.
ನೋಡ್ರಿ, ಈಗಾಗಲೇ ವಿಶ್ವ ಹಿಂದೂ ಪರಿಷತ್ತು ಮತ್ತು ಅಯೋಧ್ಯೆ ರಾಮ ಮಂದಿರ ಟ್ರಸ್ಟ್ನವರು ಅವರಿಗೆ ಆಹ್ವಾನ ಮಾಡ್ಯಾರ. ಅವ್ರಿಗೇನಾದರೂ ಈ ದೇಶದ ಬಗ್ಗೆ ಕಳಕಳಿ ಇದ್ದರೆ, ಹಿಂದೂಗಳ ಓಟ್ ಬೇಕಾಗಿದ್ದರೆ ಬರ್ತಾರೆ, ಇಲ್ಲಾಂದ್ರೆ ಸಾಬರ್ ಓಟ್ ಹಾಕಬೇಕಾಗಿದ್ರೆ ಅಲ್ಲೇ ಮಕ್ಕ ಮದಿನಾಕ್ ಹೋಗಲಿ.
ಅಲ್ಲ, ಅಂದ್ರೆ ಓಟ್ ಸಂಬಂಧ ಬರ್ತಾರೆ ಅಂದಂಗೆ ಆಯ್ತು, ಬೇರೆ ಎದಕ್ಕೂ ಇಲ್ಲ.
ಓಟ್ ಸಂಬಂಧಿ ಬರ್ತಾರೆ ಅವರು. ಅವ್ರಿಗೇನು 25 ಮಂದಿ Congress ವಕೀಲರು ಸುಪ್ರೀಂ ಕೋರ್ಟ್ನಾಗ ಅಯೋಧ್ಯೆ ರಾಮ ಮಂದಿರ ವಿರುದ್ಧ ಕೇಸಿನಲ್ಲಿ ಕಪಿಲ್ ಸಿಬಾಲ್ ಹಿಡಿದು 27 ಮಂದಿ ವಕೀಲರು Congress ನ ಮೆಂಬರ್ಸು ಅಯೋಧ್ಯದಲ್ಲಿ ರಾಮ ಮಂದಿರದ ವಿರುದ್ಧ ಕೇಸ್ ಆಡ್ಯಾರ. ಕಪಿಲ್ ಸಿಬಾಲ್ ಸುಪ್ರೀಂ ಕೋರ್ಟ್ನಾಗ ಏನು ವಾದ ಮಾಡ್ಯಾರ ಅಂದ್ರೆ, ರಾಮ ಕಾಲ್ಪನಿಕ, ರಾಮ ಇದ್ದ ಅನ್ನುವಂಥದ್ದು ಯಾವುದೇ ದಾಖಲೆಗಳಿಲ್ಲ ಅನ್ನುವಂಥದ್ದು ಸಹ Congress ನವ್ರು ವಾದ ಮಾಡ್ಯಾರ. ಇವತ್ತು ನಮ್ಮ ಹಿಂದೂ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಎಂಥ ವೈರಿ ಇದ್ದರೂ ನಾವು ಸ್ವಾಗತ ಮಾಡೋದು, ಕರೀದು ನಮ್ಮ ಧರ್ಮ. ನಮ್ಮವ್ರು ಹೋಗಿ ಕರೆದಾರ, ಬರೋದು ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು.
ಸರ್, ರಾಜ್ಯದಲ್ಲಿ ಬರಗಾಲ ಇದೆ ಸರ್, ಇವ್ರು ಜೆಟ್ ವಿಮಾನದಲ್ಲಿ ಬರ್ತಾವ ಚರ್ಚೆ ನಡೆದಿದೆ ಸರ್.
ನೋಡ್ರಿ, ಈಗಾಗಲೇ ವಿಶ್ವ ಹಿಂದೂ ಪರಿಷತ್ತು ಮತ್ತು ಅಯೋಧ್ಯೆ ರಾಮ ಮಂದಿರ ಟ್ರಸ್ಟ್ನವರು ಅವರಿಗೆ ಆಹ್ವಾನ ಮಾಡ್ಯಾರ. ಅವ್ರಿಗೇನಾದರೂ ಈ ದೇಶದ ಬಗ್ಗೆ ಕಳಕಳಿ ಇದ್ದರೆ, ಹಿಂದೂಗಳ ಓಟ್ ಬೇಕಾಗಿದ್ದರೆ ಬರ್ತಾರೆ, ಇಲ್ಲಾಂದ್ರೆ ಸಾಬರ್ ಓಟ್ ಹಾಕಬೇಕಾಗಿದ್ರೆ ಅಲ್ಲೇ ಮಕ್ಕ ಮದಿನಾಕ್ ಹೋಗಲಿ.
ಅಲ್ಲ, ಅಂದ್ರೆ ಓಟ್ ಸಂಬಂಧ ಬರ್ತಾರೆ ಅಂದಂಗೆ ಆಯ್ತು, ಬೇರೆ ಎದಕ್ಕೂ ಇಲ್ಲ.
ಓಟ್ ಸಂಬಂಧಿ ಬರ್ತಾರೆ ಅವರು. ಅವ್ರಿಗೇನು 25 ಮಂದಿ Congress ವಕೀಲರು ಸುಪ್ರೀಂ ಕೋರ್ಟ್ನಾಗ ಅಯೋಧ್ಯೆ ರಾಮ ಮಂದಿರ ವಿರುದ್ಧ ಕೇಸಿನಲ್ಲಿ ಕಪಿಲ್ ಸಿಬಾಲ್ ಹಿಡಿದು 27 ಮಂದಿ ವಕೀಲರು Congress ನ ಮೆಂಬರ್ಸು ಅಯೋಧ್ಯದಲ್ಲಿ ರಾಮ ಮಂದಿರದ ವಿರುದ್ಧ ಕೇಸ್ ಆಡ್ಯಾರ. ಕಪಿಲ್ ಸಿಬಾಲ್ ಸುಪ್ರೀಂ ಕೋರ್ಟ್ನಾಗ ಏನು ವಾದ ಮಾಡ್ಯಾರ ಅಂದ್ರೆ, ರಾಮ ಕಾಲ್ಪನಿಕ, ರಾಮ ಇದ್ದ ಅನ್ನುವಂಥದ್ದು ಯಾವುದೇ ದಾಖಲೆಗಳಿಲ್ಲ ಅನ್ನುವಂಥದ್ದು ಸಹ Congress ನವ್ರು ವಾದ ಮಾಡ್ಯಾರ. ಇವತ್ತು ನಮ್ಮ ಹಿಂದೂ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಎಂಥ ವೈರಿ ಇದ್ದರೂ ನಾವು ಸ್ವಾಗತ ಮಾಡೋದು, ಕರೀದು ನಮ್ಮ ಧರ್ಮ. ನಮ್ಮವ್ರು ಹೋಗಿ ಕರೆದಾರ, ಬರೋದು ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು.
ಸರ್, ರಾಜ್ಯದಲ್ಲಿ ಬರಗಾಲ ಇದೆ ಸರ್, ಇವ್ರು ಜೆಟ್ ವಿಮಾನದಲ್ಲಿ.